ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಫಿಶ್ ಫ್ರೈ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ತವಾ ಫಿಶ್ಶು ಇದು ಬಂದುಬಿಟ್ಟು ಬಾಂಗ್ಡೆ, ಮತ್ತು ಬಂದುಬಿಟ್ಟು ಅದೇನೋ ದೊಡ್ಡ ಇನ್ನೊಂದು ಮೀನು ಕಟ್ ಮಾಡಿದ್ದೀವಲ್ಲ, ಅದೇನೋ ಹೆಸರು ಅಂತ ನನಗೆ ಗೊತ್ತಿಲ್ಲ, ತೊಗೊಂಬಂದಿದ್ದೀವಿ. ಆ ಫಿಶ್ ಬಂದುಬಿಟ್ಟು 1.5 ಕೆಜಿ 420 ರೂಪಾಯಿ ಏನಾಯಿತು. ಆಮೇಲೆ ಬಂದುಬಿಟ್ಟು ಇಲ್ಲಿ ತವಾ ಫ್ರೈಗೆ ಮಸಾಲೆ ಇದು ಮಾಡಿದೆ. ಆ ಪ್ಯಾಕೆಟ್ ತೊಗೊಂಬಂದಿದ್ದೆ ಫಿಶ್ ಫ್ರೈದು, ಅದು ಕಟ್ ಮಾಡಿದೆ, ಅದೆಲ್ಲ ಚೆಲ್ಲೋಯ್ತು, ಬಟ್ಟೆ ಮೇಲೆ ಎಲ್ಲ ಬಿದ್ದೋಯ್ತು. ಆಮೇಲೆ ಲಾಸ್ಟಲ್ಲಿ ಬಟ್ಟೆ ಚೇಂಜ್ ಮಾಡಿಕೊಂಡೆ. ಆಮೇಲೆ ಬಂದುಬಿಟ್ಟು ಏನೂ ಇಲ್ಲ, ಸಿಂಪಲ್ಲಾಗಿ ಅದಕ್ಕೆ ಮಸಾಲೆ ತೊಗೊಂಬಂದಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು, ಯಾಕಂದರೆ ಅದರಲ್ಲೇ ಇರುತ್ತೆ, ನಾವೇನು ಜಾಸ್ತಿ ಹಾಕ್ಕೋಬಾರ್ದು. ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪನೇ ಸ್ವಲ್ಪ ಖಾರ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಬಂದುಬಿಟ್ಟು ನಿಂಬೆಹಣ್ಣು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೋಬೇಕಂತೆ. ಆ ಮಂಗಳೂರು ಫಿಶ್ಗೆ ಆ ಥರನೇ ಹಾಕ್ಕೋಬೇಕು ಅಂತ ಅವ್ರು ಹೇಳಿದ್ರು. ನೋಡಿ, ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫಸ್ಟೇ ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ. ಅದೆಲ್ಲ ಮಾಡಿಬಿಟ್ಟು ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಾಡಿಕೊಂಡು ಚೆನ್ನಾಗಿ ಫಿಶ್ ಎಲ್ಲ ನೀಟಾಗಿ, ಆಮೇಲೆ ಬಂದುಬಿಟ್ಟು ಲೆಮನ್ ನೋಡಿ ಜಾಸ್ತಿ ಹಾಕ್ಕೋಬೇಕು ಅಂದ್ಬಿಟ್ಟು ಒಂದು ಲೆಮನ್ ಹಾಕ್ಕೊಂಡೆ 4 ಫಿಶ್ಶಿಗೆ ಮಾತ್ರ. ಅದು ಬಾಂಗ್ಡೆ ಮೀನು ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈ ಥರ ಇಲ್ಲಿ ಮಸಾಲೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೈಟ್ ಸ್ವಲ್ಪ ಸರಿ ಇಲ್ಲ ಅಂದ್ಬಿಟ್ಟು ಕ್ಯಾಮ್ರಾ ಒಂಥರ ಇದಾಗಿ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ ಚೆನ್ನಾಗಿ ಪೇಸ್ಟ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದೊಂದು ಫಿಶ್ ತಗೊಂಡು ಅದಕ್ಕೆಲ್ಲನೂ ಮ್ಯಾಗ್ನೇಟ್ ಮಾಡಿದೆ ಮಸಾಲೆ ಎಲ್ಲನೂ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಖಾರ ಜಾಸ್ತಿ ಆಯಿತು, ಆದ್ರೂ ಚೆನ್ನಾಗಿತ್ತು ತಿನ್ನೋದಕ್ಕೆ. ಸೇಮ್ ಮಟನ್ ತಿಂದಂಗೆ ಇತ್ತು ಆ ಬಾಂಗ್ಡೆ ಮೀನು ಬಂದುಬಿಟ್ಟು. ಸ್ವಲ್ಪ ಅದು ರೇಟ್ ಕೂಡ ಜಾಸ್ತಿನೇ. ಎಷ್ಟು ಹೇಳಿದ್ರು ಕೆಜಿ 380 ರೂಪಾಯಿ ಏನೋ ಹೇಳಿದ್ರು ಕೆಜಿ. ನೋಡಿ, ಆ ಥರ ಎಲ್ಲ ಪೀಸ್ಗೂ ಒಂದೊಂದು ಪೀಸ್ಗೂ ಎಲ್ಲನೂ ಕಲಸಿ ಇಕ್ದೆ. ಆಮೇಲೆ ಸ್ವಲ್ಪ ಹೊತ್ತು ಒಂದು 10-20 ನಿಮಿಷ ಹಂಗೆ ಇಕ್ಬಿಟ್ಟೆ. ಆಮೇಲೆ ಬಂದುಬಿಟ್ಟು ತವಾ ತಗೊಂಡು ಫಿಶ್ಗೆ ತವಾ ಫ್ರೈ ಮಾಡೋಕ್ಕೇ ಒಂದು ತವಾ ಇಟ್ಕೊಂಡಿದ್ದೀನಿ ನಾನು ಮನೆಯಲ್ಲೇ. ಅದ್ರ ಬಿಟ್ಟರೆ ಬೇರೆ ಯಾವುದು ಏನಕ್ಕೂ ಯೂಸ್ ಮಾಡಲ್ಲ ಅದು. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಅದರಲ್ಲಿ ಒಂದೊಂದೇ ಫಿಶ್ನ ಫ್ರೈ ಮಾಡಿಕೊಂಡೆ. ತಿನ್ನೋದಕ್ಕೆ ತುಂಬ ಟೇಸ್ಟಾಗಿತ್ತು. ನೋಡಿ, ಈ ಥರ ಎಲ್ಲದಕ್ಕೂ ಮಿಕ್ಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ನೋಡಿ, ಎಲ್ಲದಕ್ಕೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದೇ ಥರ ಇಟ್ಕೊಂಡು ಸ್ವಲ್ಪನೇ ನಾವು ಆವತ್ತು ನೈಟ್ ಮಾಡ್ಕೊಂಡಿದ್ದು. ಆಮೇಲೆ ಮಾರನೇ ದಿವಸ ನೆಂಟರು ಬಂದಿದ್ದರು, ಅವ್ರಿಗೆ ಸಾಂಬಾರು ಮಾಡಿಬಿಟ್ಟೆ. ಅದು ಸಾಂಬಾರೂ ಚೆನ್ನಾಗೇ ಇತ್ತು, ನನ್ನ ಸ್ಟೈಲಲ್ಲಿ ನಾನು ಮಾಡಿದೆ. ಆಮೇಲೆ ನೋಡ್ತಾ ಇರ್ಬೋದು, ನಾನು ಹೇಳಿದೆಲ್ಲ ಇದಕ್ಕೇ ನಾನು ಒಂದು ತವಾ ಇಟ್ಕೊಂಡಿದ್ದೀನಿ ಅಂತ. ಅದರಲ್ಲಿ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಒಂದೊಂದು ಫಿಶ್ಶು ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಫಿಶ್ನ ಫ್ರೈ ಮಾಡಿಕೊಂಡೆ. ತುಂಬ ಟೇಸ್ಟಾಗಿತ್ತು. ಇದು ಮಾಡೋವಾಗ ಅಷ್ಟೇ ಕಷ್ಟವೂ ಇರುತ್ತೆ, ಕೆಮ್ಮು ಜಾಸ್ತಿ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಈ ಮನೆಗೆ ಎಕ್ಸಿಟ್ ಫ್ಯಾನ್ ಇಲ್ಲ, ಆದ್ರೂ ಫುಲ್ಲು ಕೆಮ್ಮು. ನೋಡಿ, ಈ ಥರ ತುಂಬ ಟೇಸ್ಟಾಗಿತ್ತು. ಅಷ್ಟು ಎಷ್ಟು ಚೆನ್ನಾಗಿತ್ತು ತಿನ್ನೋದಕ್ಕೊಂಥರ ಚೆನ್ನಾಗೇ ಇತ್ತು.
ಈ ಫಿಶ್ ಮಾತ್ರನೇ 4 ತೊಗೊಂಬಂದಿದ್ವಿ, ಇದನ್ನು ಮಾತ್ರನೇ ಫ್ರೈ ಮಾಡಿ ತಿಂದ್ವಿ. ಆಮೇಲೆ ಇನ್ನು ಮಿಕ್ಕಿದ್ದು ಅದು ರೌಂಡ್ ರೌಂಡ್ ಆಗಿತ್ತಲ್ಲ, ಅದು ನಾ ಮಾರನೇ ದಿವಸ ಸಾಂಬಾರು ಮಾಡಿದ್ದೆ. ಸಾಂಬಾರು ಚೆನ್ನಾಗಿತ್ತು. ಅದ್ರಿಗೆ ನಂಚ್ಕೊಳ್ಳೋಕ್ಕೆ ಆಮೇಲೆ ಬಂದುಬಿಟ್ಟು ಈರುಳ್ಳಿ, ಆಮೇಲೆ ಸೌತೆಕಾಯಿ ಯಾವಾಗೂ ಇರಲೇಬೇಕು ನಾನ್ ವೆಜ್ಗೆ ನಮಗೆ. ಇದೆಲ್ಲ ಕಟ್ ಮಾಡಿದ್ದೀನಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು ನೋಡಿ. ಈ ಥರ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು, ಯಾಕಂದರೆ ಫಾಸ್ಟಾಗಿ ಇಟ್ಬಿಟ್ರೆ ಚೆನ್ನಾಗಿ ಇದಾಗಿಬಿಡುತ್ತೆ, ಸೀದೋಗ್ಬಿಡುತ್ತೆ. ಅದರಲ್ಲಿ ಇಟ್ಕೊಂಡು ನೋಡಿ ಈ ಥರ ತಗೊತಾ ಇದ್ದೀನಿ. ಆಮೇಲೆ ನಮ್ಮ ಮನೆಯವ್ರಿಗೆ ತಗೊಂಡೋಗಿ ಕೊಟ್ಟೆ. ತಿನ್ನೋದಕ್ಕೆ ಮಾತ್ರ ಚೆನ್ನಾಗೈತೆ, ಎಗಟೊಡಿಯುತ್ತೆ, ಜಾಸ್ತಿನೂ ತಿನ್ನೋದಕ್ಕಾಗಲ್ಲ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ್ದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾಯಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆಮೇಲೆ ನನಗೆ ಇದು ಸ್ವಲ್ಪ ತಿನ್ನಬೇಕು ಅಂತ ಮತ್ತು ಇದು ಕೂಡ ಸ್ವಲ್ಪ 2-3 ಅಷ್ಟು ಫ್ರೈ ಮಾಡಿಕೊಂಡೆ. ಇದೂ ತುಂಬ ಚೆನ್ನಾಗೇ ಇತ್ತು. ಆಮೇಲೆ ಮಿಕ್ಕಿದ್ದು ಸಾಂಬಾರು ಮಾಡಿದೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂದರೆ, ತುಂಬ ಜನ ಸಪೋರ್ಟ್ ಮಾಡ್ತೀರಾ, ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.